ಮುಂದಕ್ಕೆ ಹೋಗ್ಬೇಕಾದ್ರಿ ಹೋದ್ರೂ 10 ರೂಪಾಯಿ ಬೇಕ್ರಿ, ಸಂಡಾಸ್ ಹೋದ್ರು 10 ರೂಪಾಯಿ ಬೇಕು. ಇವ್ರು ಹೆಣ್ಮಕ್ಳ ವಯಸ್ಸಾದವ್ರ, ಇವ್ರಿಗೆ 10-10 ರೂಪಾಯಿ ತಗೊಳ್ತಾರ. 2 ರೂಪಾಯಿ ತಗೋಬೇಕು, 5 ರೂಪಾಯಿ ತಗೋಬೇಕು. 10-10 ರೂಪಾಯಿ ಇವ್ರು ತಗೊಳಕತ್ತಾರು. ಇವ್ರು ಸಂಡಾಸಕ್ಕೆ ರೊಕ್ಕ ಇರ್ಲಿಲ್ಲ ಅಂತಂದ್ರ ಮುದುಕ್ ಮನುಷ್ಯರ ಏನ್ ಮಾಡೋದು?
ಬಸ್ ನಿಲ್ದಾಣ.
ನಿಮ್ಮ ಹೆಸರೇನು ಸರ್?
ಮಾಂತೇಶ್ ಭಂಡಾರಿ ಅಂತ, ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಾನು. ಇಲ್ಲಿ ಕೇಂದ್ರ ಬಸ್ ನಿಲ್ದಾಣ ಬೆಳಗಾವದಾಗ ರೀ, ಸಾರ್ವಜನಿಕರ ಮಾಹಿತಿ ಹೇಳಿದ ಪ್ರಕಾರ ಮೂತ್ರ ವಿಸರ್ಜನೆಗೆ 10 ರೂಪಾಯಿ ತಗೋತಾರ ಹೆಣ್ಮಕ್ಳಿಗೆ ಕಡೆ. ಆಮೇಲೆ ಟಾಯ್ಲೆಟ್ಗೂ 10 ರೂಪಾಯಿ ತಗೋಕತ್ತಾರ ಇವ್ರು. ಆಕ್ಚುಲಿ ಹೇಳ್ಬೇಕಂದ್ರ 1 ರೂಪಾಯಿನೂ ತಗೋಬಾರ್ದ್ರಿ ಯಾರು. ಮೂತ್ರ ವಿಸರ್ಜನೆಗೆ 1 ರೂಪಾಯಿ ತಗೋಬಾರ್ದ. ಆಮೇಲೆ ಏನೋ ಬಾತ್ರೂಮ್ ಟಾಯ್ಲೆಟ್ ರೂಮ್ ಏನೈತ್ರಿ, 5 ರೂಪಾಯಿ ತಗೋಬೇಕ್ರಿ ಇವ್ರು. ಇದೊಂದು ರೂಲ್ಸ್ ಐತ್ರಿ ಅದು. ಆಮೇಲೆ ನಮಗೆ ಇದ್ರ ತಕ್ಕಂಗ ನಮಗೆ ಕಡೆ ದಾಖಲಾತಿಗಳು ಅದಾವ. ಆಮೇಲೆ ಇದಕ್ಕ ನಮ್ಗೆ ಸಂಬಂಧಪಟ್ಟಂಗ ನಮ್ಗೆ ಸಾರ್ವಜನಿಕರ ಮಾಹಿತಿ ಕೊಟ್ಟಿದ್ದಕ್ಕ ನಾವಿಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಕಡೆ ಬಂದು ನಾವು ಇದಕ್ಕ ಸೂಕ್ತವಾದ ಕ್ರಮ ಕೈಗೊಳ್ರಿ ಅಂತ ಮನವಿ ಒಂದು ಕೊಟ್ಟೇವಿ. ನೋಡ್ರಿ, ಇದು ಅಧಿಕಾರಿಗಳು ಏನ ಮಾತಾಡ್ತಾರಂತ ನೋಡೋಣ ಈಗ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಸುಭಾಷ್ ಸಂಜುಟಿ ಅಂತ. ನಾನಿಲ್ಲಿ ಹಾಸ್ಟೆಲ್ ಅಲ್ಲಿ ನಾನು ಸ್ಟಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಂದು ಡಿಗ್ರಿ ಕಾಲೇಜು. ಬಟ್ ಇಲ್ಲಿ ಬಂದ್ರೆ ಬಸ್ ಲೇಟ್ ಆಗಿರುತ್ತೆ ಒಂದೊಂದು ಟೈಮು. ಆ ಟೈಮ್ ಬಸ್ ಲೇಟ್ ಆಗಲ್ಲಿ ಯೂರಿನ್ ಬಂದ್ರೆ 2 ರೂಪಾಯಿ ಕೊಡು, 3 ರೂಪಾಯಿ ಕೊಡು ಅಂತ ದಬ್ಬಾಳಿಕೆ ಮಾಡಿ ತಗೋತೈತೆ. ಬೈ ಚಾನ್ಸ್ ಏನಾದ್ರು ಒಂದೊಂದು ಟೈಮ್ ನಾವು ಟಾಯ್ಲೆಟ್ ಹೋದ್ರು ಕೂಡ 10 ರೂಪಾಯಿ ಇರ್ಲಾರ್ದೆ ನಮ್ಗೆ ವಿದ್ಯಾರ್ಥಿಗಳಿಗೆ ಒಟ್ಟ ಒಳಗ್ ಬಿಡಂಗಿಲ್ಲ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳೆಲ್ಲ 1 ರೂಪಾಯಿ ಇರಂಗಿಲ್ಲ. ಜಸ್ಟ್ ಬಸ್ ಪಾಸ್ ಮ್ಯಾಗ ಬಂದಿರ್ತೀವಿ ನಾವು. ಆದ್ರೂ ಅವರು ನಮಗ ಅವ್ರಿಗೆ ಹಿಂದಿ, ಅವ್ರಿಗೆ ಕನ್ನಡ ಬರಂಗಿಲ್ಲ, ನಮ್ಗೆ ಹಿಂದಿ ಬರಂಗಿಲ್ಲ. ಆದ್ರೂ ನಮ್ಗೆ ಒಳಗ್ ಬಿಡ್ಬೇಕಾದ್ರ 10 ರೂಪಾಯಿ ಕೊಡ ಅಂತೇಳಿ ದಬ್ಬಾಳಿಕೆ ಮಾಡಿ 10 ರೂಪಾಯಿ ಇಸ್ಕೊಂಡೆ ಒಳಗ್ ಬಿಡ್ತಾರ. ನಮ್ಗೆ ಶಾಲಾ ಕಾಲೇಜ್ ಮಕ್ಕಳಿಗೆ ನಮ್ಗೆ ಉಚಿತವಾಗಿ ಮಾಡ್ಕೊಡ್ಬೇಕಾಗಿ ಮನವಿ ಮಾಡ್ಕೋತೀನಿ ನಿಮ್ಗೆ.
ಟಾಯ್ಲೆಟ್ಗೂ ರೊಕ್ಕ ಇಸ್ಕೋತಾರ ಸರ್ ಅವ್ರು.
ಎಷ್ಟು ಇಸ್ಕೊತಾರ್ರಿ?
ಒಂದ್ 10 ರೂಪಾಯಿ ಒಂದಕ್ಕೂ ರೊಕ್ಕ ರೀ.
ಹಾಂ ರೀ.
ಮತ್ತ ರೊಕ್ಕ ಇಲ್ದವ್ರ ಏನ್ ಮಾಡುದ್ರಿ ಸರ್?
ರೊಕ್ಕ ಇಲ್ದವ್ರು ಹೆಂಗ್ ಮಾಡೋದು? ಅದಕ್ಕೆ ನೀವೇ ವಿಚಾರ ಮಾಡ್ಬೇಕ.
ಅದ ಏನು ಯಾರು
ಸಾರ್ವಜನಿಕರಾಗಿ ಒಂದು ಹೋಗಾಕ ಫ್ರೀ ಐತ್ರಿ.
ಮತ್ತ ಅವ್ರ ರೊಕ್ಕ ಇಸ್ಕೋತಾರ ಸರ್.
ಹಾ, ಮತ್ತ ಅದಕ್ಕೆ ನೀವು ಅದಕ್ಕೆ ಆಕ್ಚುಲಿ ಒಂದಕ್ಕೆ ಹೋಗಾಕ ಫ್ರೀ ಐತ್ರಿ, ಅದು ಫ್ರೀಯಾಗಿ ಹೋಗಬೇಕು ಅದು.
ಕೊಡೋದಿಲ್ರಿ ಅವ್ರ, ರೊಕ್ಕ ಇಸ್ಕೋತಾರ.
ಮತ್ತೆ ಹೆಂಗ ಮಾಡೋದು?
ಅದ ಏನ ಅದೇ ತಿಳಿವತ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜು, ಬೆಳಗಾವ್.